ಹೌದು, ಇನ್ನೊಂದು ಶೆಟ್ರೆ, ಏನಿದು ಶೆಟ್ರು ಸಮಾಚಾರ ತುಂಬ ಕೇಳಿ ಬರ್ತಾ ಇದೆ. ಸೊ ಆ್ಯಕ್ಚುಲಿ ಮೊದಲಿಗೆ ಶೆಟ್ರು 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 ಎಲ್ಲ ಒಂದಾಗಿದ್ರು, ಈಗ ಶೆಟ್ರು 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 ಡಿವೈಡ್ ಆಗಿದ್ದಾರೆ ಅನ್ನುವಂತಹ ಒಂದು ಸುದ್ದಿ ಸಿಕ್ಕಾಬಟ್ಟೆ ಸೌಂಡ್ ಮಾಡ್ತಾ ಇದೆ.
ಕರೆಕ್ಟ್.
ಏನಿದು ರಿಷಬ್ ಶೆಟ್ಟಿ ವರ್ಸಸ್ ರಾಜ್ ಬಿ ಶೆಟ್ಟಿನೋ ಅಥವಾ ರಿಷಬ್ ಶೆಟ್ಟಿ ಹಾಗೆ ರಾಜ್ ಬಿ ಶೆಟ್ಟಿ ಅವ್ರದ್ದು ಏನು ಸಮಾಚಾರ, ಏನು ಕತೆ?
ವರ್ಸಸ್ ಅಂದರೆ ಏನಿಲ್ಲ.
ಯಾಕೆ ಅವರು ಕಾಂತಾರ ಸಿನಿಮಾಕ್ಕೆ ನೀವು ನೋಡಿದ್ರ? ಕಾಂತಾರ ಪ್ರೀಕ್ವೆಲ್ನ ನೋಡಿದ್ರ?
ಹಾಂ, ನಾನು ನೋಡಿದೆ, ಹೌದು, ನೋಡಿದೆ.
ಸೊ ಆದರೂ ಎಲ್ಲೋ ಒಟ್ಟಿಗೆ ಕಾಣಿಸ್ತಾ ಇಲ್ಲ ಇತ್ತೀಚೆಗೆ.
ಇಲ್ಲ ಅಂದರೆ ನಾನು ಅದಕ್ಕೇನು ಪೋಸ್ಟ್ ಹಾಕಿಲ್ಲ. ಮೇ ಬಿ ಅದರಿಂದಾಗಿ ಅದು ಜನಗಳಿಗೆಲ್ಲರಿಗೂ ಕೂಡ ನಾನು ಅದ್ರ ವಿರೋಧ, ಅಂದರೆ ನಾನು ಅವರ ವಿರೋಧಿ ಅಂತ ಅನಿಸಿತ್ತು. ಬಟ್ ನಾನು ಏನಂದರೆ ಕಾಂತಾರ 1 ಸ್ಟಾರ್ಟ್ ಆಗೋ ಮುಂಚೆನೇ ಹೇಳಿದೆ, ಕೆಲವಾರು ತಾತ್ವಿಕ ವಿಷಯಗಳಿಂದಾಗಿ ನಾನು ಆ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದೆ. ಅದು ಹೇಳಿದ ಮೇಲೆ ನಾನು ಯಾವುದೇ ರೀತಿ ಆ ಸಿನಿಮಾದ ಜೊತೆ ಇನ್ವಾಲ್ವ್ ಆಗಿಲ್ಲ, ಯಾವುದೇ ರೀತಿಯಲ್ಲೂ ಒಬ್ಬ ಆಡಿಯನ್ಸ್ ಆಗಿ ಕೂಡ ನಾನು ಇನ್ವಾಲ್ವ್ ಆಗಿಲ್ಲ. ಈಗ ನೀವು ಕೇಳಿದ್ರೆ ನಿಮ್ಗೆ ಹೇಗೆ ಅನಿಸ್ತು ಅಂತ ನನ್ನ ಒಪಿನಿಯನ್ ನಾನು ಹೇಳೋಕ್ಕಾಗಲ್ಲ. ಸೊ ಆ ಕಾರಣದಿಂದ ನಾನು ದೂರ ಇದ್ದೆ. I think ಪ್ರತಿಯೊಬ್ಬನಿಗೂ ಆ ಫ್ರೀಡಮ್ ಇದೆ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಅದರ ಜೊತೆ ಬೇರೆ ಏನು ಕೇಳಿದ್ರೆ ನೀವು ಅಷ್ಟೇ ಅಲ್ವಾ?
ಇಬ್ಬರ ಬಾಂಧವ್ಯ ಹೇಗಿದೆ ಅಂತ ಯಾಕೆ ಕೇಳ್ತಿದ್ದೀನಿ ಅಂದರೆ, ನಾವು ಒಬ್ಬರನ್ನ ಯಾರನ್ನೇ ನೋಡಿದಾಗ ಅವರಿಬ್ಬರು ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿರ್ತಾರೆ.
ಹಾಂ ಹಾಂ, ಕರೆಕ್ಟ್
ಸೊ ಫಾರ್ ಎಕ್ಸಾಂಪಲ್, ನಾನು ನನ್ನ ಫ್ರೆಂಡು ನಿಮಗೆ ಗೊತ್ತಿರ್ಬೋದು, ತುಂಬ ಚೆನ್ನಾಗಿರ್ತೀವಿ, ನೀವು ನೋಡಿರ್ತೀರಾ, ಏ ಸಖತ್ತ.
ಕರೆಕ್ಟು.
ಬಟ್ ಎಲ್ಲೋ ಒಂದು ಕಡೆ ನಾವಿಬ್ಬರು ಕಾಣಿಸ್ಕೊಳ್ದೇ ಇದ್ದಾಗ, ಹಾಂ, ಶೃಂಗೇರಿ ನನ್ನ ಬೆಸ್ಟ್ ಫ್ರೆಂಡ್ ಮರ್ತು ಹೋಗ್ಬಿಟ್ಟಿದೆ ಈಗ.
ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳಲಾ? PUC ಎಲ್ಲಿ ಓದಿದ್ದು ನೀವು? ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು? ಯಾಕೆ ಯಾಕೆ?
ಸೊ ಅಂದರೆ ಹಂಗಲ್ಲ, ಸಿಕ್ಕರೆ ಮಾತಾಡಿಸ್ತೀನಿ.
ಬಟ್ ಅವ್ರು ಸಿಕ್ಕಿದ್ರೆ ಮಾತಾಡ್ತೀರಾ?
ಹಾಂ, ಸೊ
ಅಷ್ಟೇ, ಸಿಂಪಲ್. ಸೊ ಸಮಯ ಅನ್ನೋದು ಏನಾಯಿತು ಅಂದರೆ, ಈಗ ನಾವು ಆಗ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಡ್ತಾಯಿದ್ವಿ. ಒಂದು ಮೊಟ್ಟೆಯ ಕತೆ ಆಗಿತ್ತು. ಒಂದು ಮೊಟ್ಟೆಯ ಕತೆ ಆದಮೇಲೆ ನನಗೂ ಟೈಮ್ ಇತ್ತು, ನಾನು ಬರವಣಿಗೆಯಲ್ಲಿ ಅಲ್ಲಿ ತೊಡಗಿಕೊಂಡಿದ್ದೆ. ಅದಾದಮೇಲೆ ಈ ಮೊಮೆಂಟ್ಗೆ ನಾನು 45 ತೊಡಕೊಂಡಿದ್ದೀನಿ, ಕರಾವಳಿಲಿದ್ದೀನಿ, ನಾನು ರಕ್ಕಸಪುರದಲ್ಲಿದ್ದೀನಿ, ಲ್ಯಾಂಡ್ ಲಾರ್ಡಲ್ಲಿದ್ದೀನಿ. ಸೊ ಇನ್ನು ನಾನು ಯಾವುದೋ ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಇನ್ನೊಂದು ನಾನು ಯಾವುದೋ ಡೈರೆಕ್ಟ್ ಮಾಡೋಕ್ಕೆ ಬರೀತಾ ಇದ್ದೀನಿ. ಇದ್ರ ಟೈಮಲ್ಲಿ ನಾನು ಯಾವ ರೀತಿ ಕೊಲಾಬ್ರೇಟ್ ಆಗಬೇಕು ನನ್ನ ಪ್ರಶ್ನೆ. ಆ ಕಡೆ ರಿಷಬ್ ಅವ್ರದ್ದು ತಗೊಂಡ್ರೆ ನೀವು, ಅವರು ಕಾಂತಾರ 1 ಈಗಷ್ಟೇ ಮುಗಿಸಿದ್ದಾರೆ. ಅದು ಎಷ್ಟು ದೊಡ್ಡ ಒಂದು ಹೋರಾಟ ಆಯಿತು ನಿಮ್ಗೆ ಗೊತ್ತು. ಅದ್ರ ಜೊತೆ ಈಗ ಯಾವುದೋ ಆ್ಯಕ್ಟ್ ಮಾಡ್ತಿರ್ಬೋದು ಅವರು, ಒಂದು 2-3 ಅನೌನ್ಸ್ಮೆಂಟ್ ನಿಮಗೂ ಗೊತ್ತು. ಅವ್ರು ಯಾವಾಗ ನನಗೆ ಸಿಗಬೇಕು? ಸೊ ನೀವು ಹೇಗೆ PUCಯ ಫ್ರೆಂಡನ್ನು ಈಗ ಮೀಟ್ ಆಗೋಕ್ಕಾಗಲ್ಲ, ಅದರ ಅರ್ಥ ನೀವು ಹೇಟ್ ಮಾಡ್ತೀರ ಅವ್ರನ್ನ, ಯಾಕೆ? ಸೊ ಅಷ್ಟೇ ಅಲ್ವಾ?
ಬ್ಯುಸಿ.
ಸೊ ಅದೇ ರೀತಿ ಎಲ್ಲದೂ ಬದಲಾಗುತ್ತೆ. ಬದಲಾಯಿತು ಅಂದರೆ ದೂರ ಆಯಿತು ಅಂತ ಅರ್ಥ ಅಲ್ಲ. ಬದಲಾಯಿತು ಅಂದರೆ I think ಅವರು ಕೂಡ ಕನ್ನಡಕ್ಕೆ ಬೇರೆ ರೀತಿ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಈಗ ನಾನು ಅರ್ಜುನ್ ಜನ್ಯ ಅವ್ರ ಜೊತೆ ಕ್ಲೋಸ್ ಇದ್ದೀನಿ. ಬಟ್ ಅರ್ಜುನ್ ಜನ್ಯ ಅವರು ಬೇರೆ ಯಾವುದೋ ಡೈರೆಕ್ಷನ್ ಮಾಡಿ ನಾನು ಯಾವುದೋ ಡೈರೆಕ್ಷನ್ ಇದ್ದಾಗ ನಾವು ಅಫ್ಕೋರ್ಸ್ ಇಷ್ಟು ಮಾತಾಡೋಕ್ಕಾಗಲ್ಲ. ಅದರರ್ಥ ನಾವು ಜಗಳ ಮಾಡ್ಕೊಂಡ್ವಿ ಅಂತಲ್ಲ. I think I answer.
Yes, Rakshit touch.
Rakshit ನಾನೊಂದು 15 ಅಲ್ಲ ಒಂದು ತಿಂಗಳ ಮುಂಚೆ ನಾನು ಮೀಟ್ ಆಗಿದ್ದೆ ಅವ್ರನ್ನ. ಮೀಟ್ ಆಗ್ಬೋದು, ಯಾಕಂದರೆ ಅವರಿಗೆ ಬರೀತಾ ಇದ್ದಾರೆ, ಬರವಣಿಗೆ ಇದ್ದರೆ. ಬಟ್ ಆದರೆ ಜಾಸ್ತಿ ತೊಂದರೆ ಕೊಡೋಕ್ಕಾಗಲ್ಲ, ಫೋನ್ ಎಲ್ಲ ಮಾಡಿ ತೊಂದರೆ ಕೊಡೋಕ್ಕಾಗಲ್ಲ. ಆ್ಯಂಡ್ ಅವ್ರು ನನಗೆ ಫೋನ್ ಮಾಡುವಂಥ ಮನುಷ್ಯ ಮೊದಲಿಂದನೂ ಅಲ್ಲ, ಅವ್ರ ಪಾಪ ಅವರಷ್ಟಕ್ಕೆ ಇರ್ತಾರೆ. ಸೊ ನಾನು ಅವ್ರಿಗೆ ತೊಂದರೆ ಕೊಡುವಂಥ ಮನುಷ್ಯ. ಅದು ನನಗೆ ಯಾವಾಗ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಾನು ಅವರಿಗೆ ತೊಂದರೆ ಕೊಡೋ ಪ್ರಯತ್ನದಲ್ಲಿರ್ತೀನಿ.
ಎಸ್, ನನಗೂ ನಿಮಗೂ ಎಲ್ಲೋ ಒಂದು ಕಡೆ ಒಂದು ನಂಟಿದೆ. ನೀವು ಶಾರದಾಂಬೆನ ತುಂಬ ನಂಬ್ತೀರಲ್ಲ, ನಾನು ಅದೇ ಊರವರು.
ಮೈಸೂರು ಶೃಂಗೇರಿ.
ಅವ್ರು ಅದೇ ಊರು ಶೃಂಗೇರಿ ಅವರ.
ನೈಸ್.
ಸೊ ನಿಮ್ಮೂರಿನ ಶಾರದಾಂಬೆ ಈ ಸತಿ 45ಗೆ ಕನ್ನಡ ಪ್ರೇಕ್ಷಕರಿಗೆ, ಎಲ್ಲ ಕನ್ನಡ ಸಿನಿ ರಸಿಕರಿಗೆ ಒಲೀಲಿ ಅಲ್ಲ ಒಲೀಲಿ ಅಂತ ನೀವು ಬೇಡ್ಕೊಳ್ಳಿ.
ಸೊ ನಾನು ಎಂಡೇ ಮಾಡಿಲ್ಲ. ಹಾಂ, ಓಕೆ, ತಥಾಸ್ತು.
ಹಾಂ, ಅಷ್ಟೇ.
<laughs>